ಮಾತೆರೆಗ್ಲ ನಮಸ್ಕಾರ. ಇನಿತ ಎಪಿಸೋಡ್ ಒಂಜಿ ಸ್ಪೆಷಲ್ ಆಯಿನ ಆರೋಗ್ಯಕರವಾಯಿನಂಚಿನ ಅಟಿಲ್ ಮಲ್ತೊಂದುಲ್ಲ. ಅವು ದಾದ ಪಂಡ ಅರ್ತಿಕಾಯ್ದ ಪಲ್ಯ. ಈ ಅರ್ತಿಕಾಯ್ಡ್ ಮಸ್ತ್ ಮರ್ದದ ಗುಣ ಉಂಡು. ಅಂಚಡ್ದವರ ಇನಿತ ಎಪಿಸೋಡ್ ಒಂಜಿ ಸ್ಪೆಷಲ್ ಆದುಂಡು. ಈ ಅರ್ತಿಕಾಯಿನ ನಮ್ಮ ತಿನ್ಪುನಡ್ದವರ ನಮ್ಮ ಜೀರ್ಣಕ್ರಿಯೆ ಪೂರ ಸಮ ಆಪುಂಡು. ಅಂಚನೆ ನೆತ್ತ ಪರ್ಂದನ್ ಖಾಲಿ ತಿನ್ಪುನಡ್ದವರ ನೆತ್ತೆರ್ ಶುದ್ಧ ಆಪುಂಡು. ಬೊಕ್ಕ ಕಫದ ಸಮಸ್ಯೆ ಇತ್ತಂಡ ಅವುಲ ಕಡಿಮೆ ಆಪುಂಡು. ಅಪಗಂಡ ಈ ಈ ಅರ್ತಿಕಾಯ್ದ ಪಲ್ಯನ ಎಂಚ ಮಲ್ಪುನಂದ್ ಬಲೆ ತೂವೊಂದು ಬರ್ಕ. ಸುರುಕು ನಮ್ಮಲ್ಪ ನಿತ್ತನ ಒಂಜಿ ಅರ್ತಿದ ಮರಕ್ ಮಿತ್ತೌದು ಐಟಿತ್ತಿನ ಅರ್ತಿದ ಕಾಯಿನ್ ಪೂರ ಬಾರಿ ಬಂಗಡ್ ಕೊಯ್ಯ ಕೊಯ್ದು ಇತ್ತೆ ನಮ್ಮ ಎಂಚ ಅಟಿಲ್ ಬೋಡಂಚ ಪ್ರಿಪೇರ್ ಮಲ್ಪು. ತುಲೆ ಅರ್ತಿಕಾಯಿ ಪಂಡ ಇಂಚ ಉಪ್ಪುಂಡು. ಅವೆ ತುಲೈ ಕಿನ್ನ ಕಿನ್ನ ಬಿತ್ತು ಪೂರ ಉಪ್ಪುಂಡು. ಸೊ ಇತ್ತೆ ಸುರುಕು ನಮ್ಮ ಅರ್ತಿಕಾಯಿನ್ ಸೋಕು ನೀರ್ ಪಾಡ್ದು ವಾಶ್ ಮಲ್ಪುಂಡು. ದಾಯೆ ಪಂಡ ಅವು ಮರಟ್ ಉಪ್ಪುಂಡು ಪಕ್ಕಿಕುಲು ದಿಪ್ಪುಂಡು. ಬೊಕ್ಕ ಅಂಚನೆ ಐತ ಮಿತ್ತ್ ಪುರಿ ಪಿಜಿನ ಪೂರ ಪೋದಿಪ್ಪುಂಡು. ಅಂಚ ಸೋಕ್ ಮಲ್ತ್ ವಾಶ್ ಮಲ್ತೊನೊಡು. ಬೊಕ್ಕ ಈ ಅರ್ತಿ ಮರದ ಪರ್ಪುನ ಪೇರ್ನ್ ಅವು ನಮ್ಮ ಉಮಿಲ್ ತುಚ್ಚಿನಡೆಗ್ ಪೂಜಿನದಾರ ಐಟ್ ಉಮಿಲ್ ತುಚ್ಚಿದ್ ಬರ್ಪುನ ಪೊಕ್ಕೆ ಅವು ಕೆಲವು ಜಾಸ್ತಿ ಆಪುಂಡು. ಸೊ ಅವುಲ ಕಡಿಮೆ ಆಪುನ ಒಂಜಿ ಮರ್ದದ ಗುಣ ನೆತ್ತ ಅರ್ತಿಕಾಯ್ದ ಪೇರ್ಡುಂಡು. ಸೋಕ್ ಮಲ್ತ್ ವಾಶ್ ಮಲ್ತೊನ್ಲೆ. ರಡ್ಡ್ ಮೂಜಿ ಸರ್ತಿ ನೀರ್ ಪಾಡ್ದ್ ಸೋಕ್ ಮಲ್ತ್ ವಾಶ್ ಮಲ್ತೊಂದೆ. ಇತ್ತೆ ನಿಗಲೆಗ್ ಎಂಚ ಬೋಡು ಅಂಚ ಕಟ್ ಮಲ್ತೊಂದೆ. ಪಂಡ ಆಯಿನ ತೆಲಿಯೆಲ್ಯ ಪೀಸ್ ಕಟ್ ಮಲ್ತೊಂದೆ. ನಿಗ್ ಒಂಜಿ ವೇಳೆ ಕಟ್ ಮಲ್ಪೆರ ಬುರ್ಸೊತ್ತು ಆಪುಜಿ ಪಂಡ ನೆನ್ನ್ ಗುದ್ದುದ್ರ ನಿಗ್ಲು ಯೂಸ್ ಮಲ್ಪೊಲಿ, ದಾಲ ಪ್ರಾಬ್ಲಮ್ ಇಜ್ಜಿ. ಏನ ಇನಿ ಕಟ್ ಮಲ್ತೊಂದುಲ್ಲೆ ಗುದ್ದನ ಬೊಡ್ಚಿಂದ್. ಸೊ ಅಂಚ ಕಟ್ ಮಲ್ತ್ ಪೂರ ಒಂಜಿ ಸೈಡ್ಗ್ ಸುರು ದೆತ್ತಿಯೋಡು. ಅರ್ತಿಕಾಯಿ ಮೂರ್ದಾಯಿ ಬೊಕ್ಕ ಐನ್ ಒರ ಒಂಚೂರು ಸೋಕು ಲುಂಬೊನ್ಲೆ. ದಾಯೆ ಪಂಡ ಐತ ಉಲಯಿ ಕೆಲಸ ಪಿಜಿನ್ ಪೋದು ಪೂರ ಇಪ್ಪುಂಡು, ಅವು ಸೋಕು ಪಾಡ್ ಲುಂಬುದಾಯಿ ಬೊಕ್ಕ ಒಂಜಿ ಕರಟ್ ನೀರ್ ದೀದ್ ಐಕ್ ಒಂತೆ ಉಪ್ಪು ಪಾಡ್ದ್ ಅರ್ತಿಕಾಯಿಲ ಪಾಡ್ದ್ ಅವೆನ್ ಸೋಕು ಬೇಯರ ಬುಡೊಡು. ಆ ಪೊರ್ತುಗಾನ ನಮ್ಮ ಮೂಲು ಐಕ್ ಬೋಡಾಯಿನ ವಸ್ತು ಪೂರ ರೆಡಿ ಮಲ್ಪುಗ. ಸುರುಗೆ ಏನೊಂಜಿ ಒಂಜಿ ನೀರುಳ್ಳಿ ಗೆತ್ತೊಂದೆ, ಅವೆನ್ ಎಲ್ಲೆಲ್ಲೆ ಮಲ್ತ್ ಕಟ್ ಮಲ್ತೊನ್ಕ. ನೆಕ್ಸ್ಟ್ ಅವೇ ರೀತಿ ಒಂಜಿ ಟೊಮೆಟೊ ಅವೆಲ್ಲ ಸೋಕ್ ಮಲ್ತ್ ಎಲ್ಲೆ ಮಲ್ತ್ ಕಟ್ ಮಲ್ತೊನ್ಲೆ.
ನೆಕ್ಸ್ಟ್ ಐಕ್ ನಮ್ಮ ಒಗ್ಗರಣೆ ಪಾಡ್ರೆ ಬೋಡಂಚಂತ ಬೆಳ್ಳುಳ್ಳಿ ಇತ್ತೇನು ರೆಡಿ ಮಲ್ದಿಕ್ಕ. ಎಸ್, ನಮ್ಮ ಅರ್ತಿಕಾಯಿ ಹಾಕ್ಕೊಡ್ತಾನ ಬೇಯ್ಯಂದು ರೆಡಿ ಆತಂದು. ಅವೆನ್ ಜಾದಿದ್ ಐಟಿತ್ನ ನೀರು ಪೂರ ದೆತ್ತದು ಅರ್ತಿಕಾಯಿ ಸಪ್ರೇಟ್ ಮಲ್ದಿಕ್ಕ. ಈ ಅರ್ತಿಕಾಯಿ ಬೇಯ್ತಾನಾಗ ಅವೆತ ಪಜ್ಜಿ ವಾಸನೆ ಪೋದು ಒಂಜಿ ಡಿಫ್ರೆಂಟ್ ಪರಿಮಳ ಬರ್ಪುಂಡು. ಪೂರ ನಮ್ಮ ಒಂಜಿ ಸೈಡ್ ಪೂರ ನೀಟಾಗಿ ರೆಡಿ ಮಲ್ದೀಕ. ಇತ್ತೆ ಒಂಜಿ ಬಣಲೆಗ್ ಒಂತೆ ಎಣ್ಣೆ, ಅವು ಎಣ್ಣೆ ಬೆಚ್ಚ ಬನ್ನಗ ನಮ್ಮ ಗುದ್ದುನಂಚಿನ ಬೆಳ್ಳುಳ್ಳಿ ಪಾಡ್ದು ಒಂಚೂರು ಫ್ರೈ ಮಲ್ಪುಗ. ಅವು ಫ್ರೈ ಆವ ಮನ್ನಗ ಒಂತೆ ಸಾಸಿವೆ, ಅವಲ ಸೋಕು ಪುಡವಡು. ನೆಕ್ಸ್ಟ್ ಒಂತೆ ಬೇವು ಸೊಪ್ಪು, ಅವುಲ ಸೋಕು ಫ್ರೈ ಆವಡು. ಬೆಳ್ಳುಳ್ಳಿ ಪೂರ ಫ್ರೈ ಆದ್ ಬತ್ತಾನಾಗ ನಮ್ಮ ಮೂರು ದೀನಂಚಿನ ನೀರುಳ್ಳಿ ಅವೆಲ್ಲ ಪಾಡ್ದು ಸೋಕು ನಡಿಮೆಲ್ ಫ್ರೈ ಮಾಡಿ. ನೀರುಳ್ಳಿ ಫ್ರೈ ಆದ್ ಬಾಡ್ದು ಬನ್ನಗ ಐಕ್ ಒಂಚೂರು ಮಂಜಲ್ದ ಪೊಡಿ ಪಾಡ್ದು ಕುಡ ಅಡಿಮೇಲ್ ಮಲ್ತ್ ಫ್ರೈ ಮಲ್ತೊಂದು. ಇತ್ತೆ ನೀರುಳ್ಳಿ ಬಾಡ್ದಾತಂದು ಇತ್ತೆ ನಮ್ಮ ಕಿನ್ನ ಕಿನ್ನ ಮಲ್ತ್ ಕಟ್ ಮಲ್ದಿನಂಚಿನ ಟೊಮೆಟೊ ಪಾಡ್ದು ಕುಡರ ಅಡಿಮೇಲ್. ಅವು ಬೇಯ ಮನ್ನಗ ಇಪ್ಪತ್ತ ಒಂತೆ ಉಪ್ಪು ಸೇರ್ಸದು ಕುಡರ ಅಡಿಮೇಲ್ ಮಲ್ತ್ ಒಂಚೂರು ಪೊರ್ತು ಮುಚ್ಚಿದೀನ. ಇತ್ತೆ ಐಕೊಂತೆ ಮುಂಚಿದ ಪೊಡಿ ಬೊಕ್ಕೊಂಚೂರು ಇತ್ತೆದ ಗರಂ ಮಸಾಲೆ ಸೇರ್ಸದು ಮಿಕ್ಸ್ ಮಲ್ತೊನ್ಲೆ. ಅಂಚ ಇನಿ ನಮ್ಮ ಸ್ಪೆಷಲ್ ಆಯಿನ ಪುಳಿ ಇತ್ತಂದು ಅವು ಪುಳಿದಾದ ಪಂಡ ಮಂತ್ ಪುಳಿ, ಅವು ಕಾಡುಡು ತಿಕ್ಕುಡು. ಆ ಪುಳಿ ಪಾಡ್ದು ಒಂಚೂರು ಪೊರ್ತು ಬೇಯರ ದೀದ್ ಇತ್ತೆ ನಮ್ಮ ಸುರುಗೆ ಎಗಡ ಬೇಯ್ಪಾಯಿನಂಚಿನ ಅರ್ತಿಕಾಯ ಪೀಸ್ ಪೂರ ದೆಕ್ಕು ಪಾಡ್ದು ಅಡಿಮೇಲ್ ಮಲ್ಪು. ಎಡ್ಡೆ ಮಲ್ತ್ ಅಡಿಮೇಲ್ ಮಲ್ಪೊಡು. ನಮ್ಮ ಐಕ್ ಪಾಡ್ನಂಚಿನ ಮಸಾಲ ಪೂರ ಸೋಕಾದ್ ಮಾತ ಅರ್ತಿಕಾಯ್ದ ಪೀಸ್ ಪೀಸ್ ಪೂರ ಒಯ್ಪೊಡು. ಅಡೆ ಮುಟ್ಟ ಅಡಿಮೇಲ್ ಮಾಡ್ತು ಒಂತೆ ಪೊರ್ತು ಸೋಕೈನ್ ಒಂಜಿ ಒಂಜಿ ಒಯ್ಪೆರೆ ಬುಡ್ಲಿ. ಇತ್ತೆ ಲಾಸ್ಟ್ಗ್ ಐಕ್ ಪೆರೆದೀನಂಚಿನ ತಾರಾಯಿ ಸೇರ್ಸದು ಕುಡೊರ ಅಡಿಮೇಲ್ ಮಲ್ತದು ಒಂತೆ ಪೊರ್ತು ಅಂಚನೆ ಬುಡ್ಲಿ.
ಎಸ್ ತುಲೆ ಇತ್ತೆ ಏತ್ ಸೋಕು ತೋಜೊಂದುಂಡು. ತುಯ್ಯರೆ ಸೋಕುಂಡ ಅಂಚನೆ ಟೇಸ್ಟ್ ಲ ಆತೆ ಸೂಪರ್ ಇಪ್ಪುಂಡು. ಇತ್ತೆ ಅವೆನ್ ಚಾದೀದ್ ತಿನಿಯರ ಅರ್ತಿಕಾಯ್ದ ಪಲ್ಯ ರೆಡಿ ಆತುಂಡು. ಇಂಚಿನವೇ ಬೇತೆ ಬೇತೆ ರೆಸಿಪಿಗಾದ್ Rachan Ghoshal Udupi channel subscribe ಮಲ್ಪುಲೆ, ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ. ಸೊಲ್ಮೆಲು.